COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ coolie ಸಿನಿಮಾ ತಮಿಳುನಾಡಿನ ಅಂಬಸಮುದ್ರಂನಲ್ಲಿರುವಂತಹ ಶ್ರೀ ಬಾಲಾಜಿ ಚಿತ್ರಮಂದಿರದಲ್ಲಿ ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಎಲ್ಲ ಬಿಟ್ಟು ಈ ಅಂಬಸಮುದ್ರಂ ಯಾಕೆ ವಿಶೇಷ ಅಂತ ನೀವು ಕೇಳ್ಬೋದು. ಅದಕ್ಕೆ ಉತ್ತರ ಈ ವಿಡಿಯೋದಲ್ಲಿ ಒಂದಿಷ್ಟು ವಿಚಾರಗಳ ಜೊತೆಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅಂಬಸಮುದ್ರಂ ಈ ಒಂದು ಊರು ತಿರುನಲ್ವೇಲಿ ಜಿಲ್ಲೆಯ ಒಂದು ತಾಲೂಕು ಸೆಂಟರ್. ಇಲ್ಲಿರುವಂಥದ್ದೇ ಶ್ರೀ ಬಾಲಾಜಿ ಅನ್ನುವ ಚಿತ್ರಮಂದಿರ, ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ. ಚಿತ್ರಮಂದಿರ ಯಾವ ರೀತಿ ಇದೆ ಅನ್ನೋದನ್ನ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ತುಂಬಾನೇ ಚೆನ್ನಾಗಿರುವಂಥ ಚಿತ್ರಮಂದಿರ, ತುಂಬಾನೇ ಅಚ್ಚುಕಟ್ಟಾದಂಥ ಚಿತ್ರಮಂದಿರ. ವಿಚಾರ ಇದಲ್ಲ, ಈ ಚಿತ್ರಮಂದಿರದಲ್ಲಿ ನಿನ್ನೆ coolie ಸಿನಿಮಾ ರಿಲೀಸ್ ಆಗಿದೆ. ಯಾವ ಮಟ್ಟಕ್ಕೆ ಈ ಚಿತ್ರಮಂದಿರದಲ್ಲಿ ಈ ಸಿನಿಮಾಗೆ ರೆಸ್ಪಾನ್ಸ್ ಇತ್ತು ಅಂತ ನೀವು ಕೇಳಿದ್ರೆ ಈಗಾಗಲೇ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ. ಭರ್ಜರಿಯಾದಂಥ ರೆಸ್ಪಾನ್ಸ್ ಆಗಿ ಭರ್ಜರಿಯಾದಂಥ ಕಲೆಕ್ಷನ್ನ ಈ ಸಿನಿಮಾ ಶ್ರೀ ಬಾಲಾಜಿ ಚಿತ್ರಮಂದಿರದಲ್ಲಿ ಮಾಡಿದೆ. ಮೊದಲ ದಿನ ಇವೆಲ್ಲ ಸರ್ವೇ ಸಾಮಾನ್ಯ. ಇದರಲ್ಲಿ ವಿಶೇಷತೆ ಏನಿದೆ ಅಂತ ನೀವು ಕೇಳ್ಬೋದು. ವಿಶೇಷತೆ ಇದಲ್ಲ, ಚಿತ್ರಮಂದಿರದವರ ಕಮಿಟ್ಮೆಂಟ್ ಏನು ಅಂತ ಕೇಳಿದ್ರೆ, ಈ ಸಿನಿಮಾ ರಿಲೀಸ್ ಆಗುವ ಮುನ್ನ ಈ ಚಿತ್ರಮಂದಿರದ ಒಳಗಡೆ ಪ್ರೇಕ್ಷಕರಿಗೆ ಯಾವುದೇ ರೀತಿಯಾದ ಕೊರತೆ ಆಗಬಾರ್ದು ಅಂತ ಚಿತ್ರಮಂದಿರ ಅಪ್ಗ್ರೇಡ್ ಆಗಿದೆ. ಡಾಲ್ಬಿ ಅಟ್ಮಾಸ್ ಸೌಂಡ್ ಅನ್ನ ಇಲ್ಲಿ ಅಳವಡಿಸಲಾಗಿದೆ. ಇದರಲ್ಲಿ ವಿಶೇಷತೆ ಏನಿದೆ ಅಂತ ನೀವು ಕೇಳ್ಬೋದು. ಒಂದಿಷ್ಟು ಚಿತ್ರಮಂದಿರದವರು ಈ ರೀತಿಯಾಗಿ ಮಾಡ್ತಾರೆ, ಅದೇ ರೀತಿ ಇಲ್ಲಿ ಕೂಡ ಮಾಡಿದ್ದಾರೆ. ಇವೆಲ್ಲ ಸರ್ವೇ ಸಾಮಾನ್ಯ ಅಂತ. ಸರ್ವೇ ಸಾಮಾನ್ಯ ಎಲ್ಲಿ ನಮ್ಮಲ್ಲಿ ಆಗ್ತಾ ಇದೆಯಾ? ನಮ್ಮಲ್ಲಿ ಬೆರಳೆಣಿಕೆ ಅಷ್ಟೇ. ಆದ್ರೆ ಅಲ್ಲಿ ಆ ತರ ಅಲ್ಲ. ಇಲ್ಲಿ ಚಿತ್ರಮಂದಿರ ಅಪ್ಗ್ರೇಡ್ ಆಗಿರ್ಬೋದು, ಆದರೆ ಕಾಲಾನುಸಾರವಾಗಿ ಅಲ್ಲಿ ಸೌಂಡ್ ಚೆಕ್ಕಿಂಗ್ ಆಗುತ್ತೆ, ಥಿಯೇಟರ್ ಮೇಂಟೆನೆನ್ಸ್ ಆಗುತ್ತೆ, ಪ್ರೇಕ್ಷಕರಿಗೆ ಯಾವುದೇ ರೀತಿಯಾದಂಥ ಕೊರತೆ ಆಗದಂತೆ ಅಲ್ಲಿ ಚಿತ್ರಮಂದಿರದ ನಿರ್ವಹಣೆ ನಡೆಯುತ್ತೆ. ಆದ್ರೆ ನಮ್ಮಲ್ಲಿ ಆ ರೀತಿಯಾಗಿ ಆಗುತ್ತಾ? ಪ್ರಶ್ನಾರ್ಥಕ. ಎಷ್ಟು ಚಿತ್ರಮಂದಿರದವರು ಈ ರೀತಿಯಾದಂಥ ಕಾಳಜಿಯನ್ನು ವಹಿಸ್ಕೋತಾರೆ? ಬೆರಳೆಣಿಕೆ. ನಮ್ಮಲ್ಲಂತೂ ಇಲ್ವೇ ಇಲ್ಲ ಅಂತ ಅನ್ಸುತ್ತೆ. ಆದರೆ ಈ ಒಂದು ಕಾಳಜಿ ಕೇರಳದಲ್ಲೂ ಇದೆ, ತಮಿಳುನಾಡಿನಲ್ಲೂ ಇದೆ. ಚಿತ್ರಮಂದಿರಕ್ಕೆ ಬರುವಂಥ ಪ್ರೇಕ್ಷಕರಿಗೆ ಯಾವುದೇ ರೀತಿಯಾದಂತಹ ಕುಂದುಕೊರತೆಗಳು ಆಗಬಾರ್ದು, ಯಾವುದೇ ರೀತಿಯಾದಂತಹ ಕೆಟ್ಟದಾದ ಅನುಭವ ಆಗಬಾರ್ದು ಅಂತ ಸೌಂಡ್ ಚೆಕ್ಕಿಂಗ್ ಆಗುತ್ತೆ, ಕ್ವಾಲಿಟಿ ಚೆಕ್ಕಿಂಗ್ ಆಗುತ್ತೆ. ಜೊತೆಗೆ ಚಿತ್ರಮಂದಿರದ ಕ್ಲೀನ್ನೆಸ್ಸಿಗೆ ಹೆಚ್ಚಿನ ಮಹತ್ವವನ್ನು ಅಲ್ಲಿ ಕೊಡ್ತಾರೆ. ಆದರೆ ನಮ್ಮಲ್ಲಿ ಅದೆಷ್ಟು ಚಿತ್ರಮಂದಿರಗಳು ಆ ರೀತಿ ಮಾಡುತ್ತೆ? ಪ್ರಶ್ನಾರ್ಥಕ. ಮಾಡುವವರಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಒಂದು ಚಿತ್ರಮಂದಿರಕ್ಕೆ ನಮ್ಮಲ್ಲಿ ಒಂದು ಸಲ ಹೋದರೆ ಮತ್ತೊಂದು ಸಲ ಹೋಗ್ಬೇಕಾದ್ರೆ ಅದು ಕಳಪೆನೇ ಆಗಿರುತ್ತೆ. ಮಗದೊಂದು ಸಲ ಹೋಗ್ಬೇಕಾದ್ರೆ ಈ ಹಿಂದೆ ಕಳಪೆ ಏನಿತ್ತು ಅದಕ್ಕಿಂತ ಕಳಪೆ ಆಗಿರುತ್ತೆ. ಅದೆಲ್ಲ ಆಗಲ್ಲ. ಪ್ರತಿ ವರ್ಷ ವರ್ಷ ಆಗಿರ್ಬೋದು, ತಿಂಗಳು ತಿಂಗಳಾಗಿರ್ಬೋದು, ಎಲ್ಲ ಅಪ್ಗ್ರೇಡ್ ಆಗ್ತಾ ಇದೆ. ಹಾಗಾಗಿ ಅಲ್ಲಿ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡುವಂಥ ಪ್ರೇಕ್ಷಕರ ಸಂಖ್ಯೆ ಹೆಚ್ಚಿದೆ. ಇಡೀ ಭಾರತದಲ್ಲೇ ಅತಿ ಹೆಚ್ಚು ಸಿನಿಮಾಗಳನ್ನು ಚಿತ್ರಮಂದಿರಕ್ಕೆ ಬಂದು ವೀಕ್ಷಣೆ ಮಾಡುವವರ ಸಂಖ್ಯೆ ಇರೋದು ಕೇರಳದಲ್ಲಿ. ಯಾಕಂತ ಹೇಳಿದ್ರೆ ಅಲ್ಲಿ ಮೇಂಟೆನೆನ್ಸ್ ಆಗುತ್ತೆ. ಆದರೆ ಈ ವಿಚಾರ ನಾನು ಹೇಳ್ತಿರೋದು ತಮಿಳುನಾಡಿನ ವಿಚಾರ. ಈ ತಮಿಳುನಾಡಿನ ಈ ಚಿತ್ರಮಂದಿರ ಏನಿದೆ, ಬಾಲಾಜಿ ಚಿತ್ರಮಂದಿರ, ತುಂಬಾನೇ ಅಚ್ಚುಕಟ್ಟಾದಂಥ ಚಿತ್ರಮಂದಿರ. ಹಂತ ಹಂತವಾಗಿ ಈ ಚಿತ್ರಮಂದಿರದ ಬೆಳವಣಿಗೆ ಉನ್ನತೀಕರಣವಾಗಿದೆ. ಯಾವ ರೀತಿ ಇತ್ತು ಈ ಹಿಂದೆ, ಪ್ರಸ್ತುತ ಯಾವ ರೀತಿ ಇದೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಈ ಚಿತ್ರಮಂದಿರದಲ್ಲಿ ಹೌಸ್ಫುಲ್ ಪ್ರದರ್ಶನ ನಿನ್ನೆಯಿಂದ. ಪ್ರೇಕ್ಷಕರು ಕೂಡ ಅಷ್ಟೇ ಮುಗಿಬಿದ್ದು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡ್ತಿದ್ದಾರೆ. ಕಾರಣ ಕ್ವಾಲಿಟಿ ಚೆನ್ನಾಗಿದೆ, ಹೀಗಾಗಿ ಬಂದೇ ಬರ್ತಾರೆ. ಇರ್ಲಿ, ಈ ವಿಚಾರ ಪಕ್ಕಕ್ಕಿಡೋಣ. ಈ ರೀತಿಯಾಗಿ ಹೇಳಲಿಕ್ಕೆ ಹೋದ್ರೆ ಸಿಕ್ಕಾಪಟ್ಟೆ ಇದೆ. ಇನ್ನು ಕೂಲಿಯ ಬಗ್ಗೆ ಮಾತಾಡೋದಾದ್ರೆ ಈಗಾಗಲೇ ನೋಡ್ತಾ ಇದ್ದೀರಾ, ಕೂಲಿ ಸಿನಿಮಾಗೆ ಪ್ರೇಕ್ಷಕರು ಯಾವ ರೀತಿ ಮುಗಿಬಿದ್ದು ಈ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡ್ತಿದ್ದಾರೆ ಅಂತ. ಜನಜಾತ್ರೆ ಅಂತಲೇ ಹೇಳ್ಬೋದು. ಭರ್ಜರಿಯಾದಂಥ ರೆಸ್ಪಾನ್ಸಿಗೆ ಬಾಲಾಜಿ ಚಿತ್ರಮಂದಿರ ಸಾಕ್ಷಿಯಾಗಿದೆ. ಚಿತ್ರಮಂದಿರ ಯಾವುದೇ ಇರಲಿ, ಏನೇ ಇರಲಿ, ಒಳ್ಳೆತನವನ್ನು ನಾವು ಹಂಚಬೇಕು. ಅಲ್ಲಿಯ ಚಿತ್ರಮಂದಿರಗಳು ತುಂಬಾನೇ ಅತ್ಯದ್ಭುತವಾಗಿದೆ. ಹೀಗಾಗಿ ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಮುಂದೆ ನಾನು ಬೆಳಕು ಚೆಲ್ತಾ ಇದ್ದೀನಿ. ಇಲ್ಲಾಂದ್ರೆ ಎಲ್ಲಿಯ ಅಂಬಾಸಮುದ್ರ, ಎಲ್ಲಿಯ ಬೆಂಗಳೂರು, ಅದು ಡಿಸ್ಟಿಕ್ ಸೆಂಟರೂ ಅಲ್ಲ, ಒಂದು ತಾಲೂಕು ಸೆಂಟರ್. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ ತೊಂಬತ್ತು ಶೇಕಡ ಮಂದಿಗೆ ಅಂಬಾಸಮುದ್ರಂ ಅನ್ನುವ ಒಂದು ಊರಿದೆ ಅಂತಲೇ ಗೊತ್ತಿರ್ಲಿಕ್ಕಿಲ್ಲ. ಯಾಕೆ ಹೇಳ್ತಿದೀವಿ ಅಂತ ಹೇಳಿದ್ರೆ ಒಳ್ಳೆತನವನ್ನ ನಾವು ಪಸರಿಸಲೇಬೇಕು. ಹಾಗೆ ಎಲ್ಲರೂ ಕೂಡ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.